ಕನ್ನಡದಲ್ಲಿ ಸರಳ ಹಾಗೂ ಮಹಿಳಾ ದರ್ಶಕರೇ ಕಾಂದಿರವಾಡಿ ರೀತಿ ಒಂದು ಧಾರಾವಾಹಿಯ ಶ್ರೀರಸ್ತು ಶುಭಮಸ್ತುಯ ಕಥೆಯ. ಈ ಧಾರಾವಾಹಿಯಲ್ಲಿ ಶಾರ್ವರಿ ಅವಲೇ ಕೊಲೆಗಾತಿಯ ಎಂದು ಒಂದು ವಿಷಯ ಎಲ್ಲರಿಗೂ ಗೊತ್ತಾಗಿದ್ದು, ಈಗ ಅಲ್ಲಿಂದ ಇವರಸೋಗ್ತಾ ಇದ್ದಾಳು. ಪ್ರತಿ ಹಂತದಲ್ಲಿಯೂ ಪರಿವರ್ತನೆಗಳು, ಕೌಟುಂಬಿಕ ಸಮಸ್ಯೆಗಳು, ಕೋರ್ಟು ತೀರ್ಪುಗಳು ಮುಕ್ತಾನೋತ ಧಾರಾವಾಹಿಯನ್ನು ಹೆಚ್ಚಿಸಿದ್ರಿದ್ದಾಗ ದೃಷ್ಟರ ಗಮನ ಸೆಳೆದಿವೆ. ಇದೆಲ್ಲ ನಡುವೆ ಶಾರ್ವರಿಯ ಮಗಳು ನಿಧಿಯ ಪಾತ್ರವು ವಿಲನ್ ರೂಪದಲ್ಲಿ ತೋರಿಸಲಾಗಿದ್ದು, ಈಗ ಅವರ ಸಹಾಯದಿಂದ ಶಾರ್ವರಿಯನ್ನು ಪತ್ತೆ ಹಚ್ಚಲು ಯತ್ನಿಸುತ್ತಿರಬಹುದು. ವೀಕ್ಷಕರು ಇದನ್ನ ನೋಡಿ ಕಥೆಯ ಸನ್ನಿವೇಶಗಳು ವಾಸ್ತವ ಆಧಾರಬದ್ಧಲ್ಲ ಅಂತ ಕುರುತಾ ಇದ್ದಾರೆ. ದಶಕಗಳ ಮಧ್ಯೆಯಿಂದ ಆರಂಭವಾಗಿ ನಿಗಂದಿದಂತಹ ಈಗ ಕನಿಸಲೆ ಮತ್ತೆ ಧಾರಾವಾಹಿಯನ್ನು ಇಳಿಯುತ್ತನೆ ಪ್ರಯತ್ನಕರರು ಇದ್ದ ಸಾಮಾಜಿಕ ಹುಟಿಡಿ ಮಹಿಳಾ ಕಾತಿರ ಸಕವಿ ಇದ್ದ ಪ್ರೀತಿ ಸೀರಿಯಲ್ ಪ್ರೀಮಿಯಕರ ಪ್ರಾವರು ಅವಸಾರಕ್ಕೆ ಕಾತನಿರು ವ್ಯವಹಾರ ಆಗಲಿಲ್ಲ. ಸೆಲ್ಫ್ ಫುಡಿ ಹೋಟೆಲಲ್ಲಿ ಎಲ್ಲಿರ್ತಾಹೋ ವ್ಯರ್ಥಾಪಿತ ಯಾವಾರಿಗೂ ಕೂಡ ಪೊಲೀಸ್ ಮಾತ್ರ ಕಂಪ್ಲೇಂಟ್ ಕೊಟ್ಟಾಡಾನ್ ಪಡಿದೆ. ಎಲ್ಲಿ ನಡೆಯುತ್ತವೆ? ಧಾರಾವಾಹಿಯ ನಿಯಮನೆಯನ್ನ ಕೊಟ್ಟಿದ್ದಾರನೆ ಕೊತೆಸು ಉದ್ದೇಶದಿಂದಾಗಿ ತೋ ವ್ಯವಹಾರ ಮಾಡದು.